Freedom ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ. ಅದಾನಿ ಏನು ರಿಮೋಟ್ ಕಂಟ್ರೋಲ್ ಅಂತ ಈಗ ಒಂದು ಆರೋಪವನ್ನು ಮಾಡಿದ್ದಾರೆ. ಟ್ರಂಪ್ ಬಗ್ಗೆ ಪ್ರಧಾನಿ ಭಯವಿದೆ ಅಂತಲೂ ಕೂಡ ಈಗಾಗಲೇ ಹೇಳಿದ್ದಾರೆ. ಕೈ ನಾಯಕದ ಒಂದು ಪಾಳ್ಯದಲ್ಲಿ ಒಬ್ಬ ಹೈ ನಾಯಕ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ಈಗ ರಾಷ್ಟ್ರ ರಾಜಕಾರಣದಲ್ಲಿ ಈಗ ದೊಡ್ಡ ಸಂಚಲನವನ್ನು ಸೃಷ್ಟಿಸಿದೆ ಅಂತಾನೆ ಹೇಳ್ಬೋದು. ಬಿಹಾರದ ವಿಧಾನಸಭಾ ಚುನಾವಣೆ ಇನ್ನೇನು ಕೆಲವೇ ನಾಲ್ಕು ದಿನಗಳ ಬಾಕಿ ಇದೆ. ದಿನ ಕಳೆದಂತೆ ಪ್ರಚಾರ ವೇಗನೂ ಕೂಡ ಜಾಸ್ತಿ ಪಡೆದುಕೊಳ್ತಾ ಇದೆ. ಇಂದು ರಾಜ್ಯದಲ್ಲಿರುವಂತಹ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಪ್ರಧಾನಿ ನರೇಂದ್ರ Modi ಅವರು ಮತಗಳಿಗಾಗಿ ನಾಟಕ ಮಾಡ್ತಾರೆ. ಈ ಹಿಂದೆ ಅವರು ಮಾತು ಕೊಟ್ಟಂತ ಒಂದು ಯಾವ ಭರವಸೆಗಳನ್ನು ಕೂಡ ಇವರು ಈಡೇರಿಸಿಲ್ಲ ಅಂತ ಈ ಟೀಕೆ ಒಂದು ಮಾಡಿದ್ದಾರೆ. ಈ ಟೀಕಾಸ್ತ್ರ ಇವತ್ತು ರಾಷ್ಟ್ರ ರಾಜಧಾನಿಯಲ್ಲಿ ರಾಷ್ಟ್ರ ಒಂದು ಮಟ್ಟದಲ್ಲಿ ಈಗ ದೊಡ್ಡ ಸದ್ದು ಮಾಡ್ತಾ ಇದೆ. ಇನ್ನು ಬಿಹಾರದ ಒಂದು ಬೇಗುಸೂರಿನಲ್ಲಿ ನಡೆದಂತಹ ಒಂದು ಪ್ರಚಾರದ ಒಂದು ಸಭೆಯಲ್ಲಿ ಈ ಹೇಳಿಕೆ ಕೊಟ್ಟಂತಹ ರಾಹುಲ್, ನೀವು ಯಾರನ್ನ ಕೂಡ ಅವರನ್ನ ಯೋಗ ಮಾಡಲು ಹೇಳಿ, Modi ಅವರನ್ನ ಯೋಗ ಮಾಡೋಕೆ ಹೇಳಿ. ಇನ್ನು ಕೆಲವು ಆಸನಗಳನ್ನು ಅವರು ಮಾಡ್ತಾರೆ, ಆದರೆ ಚುನಾವಣೆಯ ನಂತರ ಎಲ್ಲ ಒಂದು ಹಾಡುಗಾರಿಕೆ ಮತ್ತು ನೃತ್ಯವನ್ನ ಅದಾನಿ ಮತ್ತು ಅಂಬಾನಿಗಾಗಿ ಮೀಸಲಿಡ್ತಾರೆ ಅಂತ ಟೀಕೆಯನ್ನ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಕೇವಲ ನಾಟಕದ ಟೀಕೆ ಅಂತ ಕೆಲವೊಬ್ರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಪ್ರಧಾನಿ ನರೇಂದ್ರ Modi ಅವರು ಬರ್ತಾರೆ, ಚುನಾವಣೆಯ ಭಾಷಣ ಮಾಡ್ತಾರೆ, ಭರವಸೆಗಳನ್ನು ಕೊಡ್ತಾರೆ, ಭರವಸೆಗಳನ್ನು ಕೊಟ್ಟು ಮತಗಳನ್ನು ಪಡೆದುಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ ಅಂತಲೂ ಕೂಡ ಹೇಳಿದ್ದಾರೆ. ನೀವು ಏನ್ ಕೇಳಿದ್ರು ಮಾಡ್ತಾರೆ ಅಂತ ಹೇಳ್ತಕ್ಕಂಥ ಇವರು ಫಲಿತಾಂಶದ ಬಳಿಕ ಬಿಹಾರಕ್ಕೆ ಬರುವುದನ್ನ ನಿಲ್ಲಿಸ್ತಾರೆ ನರೇಂದ್ರ Modi ಅವರು ಅಂತ ರಾಹುಲ್ ಗಾಂಧಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಯಾವ ಮತವನ್ನ ಕಿವಿಗೂ ಹಾಕಿಕೊಳ್ಳೋದೆ, ರಾಜ್ಯದ ಜನತೆಗೆ ಏನನ್ನೂ ಕೂಡ ಮಾಡದೆ ಈಗಾಗಲೇ ನಿಂತ್ಕೊಂಡಿದ್ದಾರೆ ಇವರು ಅಂತ ಹೇಳಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷವನ್ನು ನಿಲ್ಲಿಸುವ ಒಂದು ಟ್ರಂಪ್ ಅವರ ಹೇಳಿಕೆ, ಅವರು ಕೊಟ್ಟಂತ ಸ್ಟೇಟ್ಮೆಂಟ್ಗಳನ್ನು ಉಲ್ಲೇಖವನ್ನು ಮಾಡಿ ರಾಹುಲ್ ಗಾಂಧಿ ಅವರು ಇಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಐವತ್ತಾರು ಇಂಚಿನ ಎದೆ ಇದೆ ಎಂದು ಈಗ ಹೇಳುವ ಮೂಲಕ ಪ್ರಧಾನಿ ನರೇಂದ್ರ Modi ಟ್ರಂಪ್ಗೆ ಹೆದರ್ತಾರೆ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಕೂಡ ನಿಲ್ಲಿಸುವಂತೆ ಪ್ರಧಾನಿಗೆ ಹೇಳಿದ್ದಾರೆ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಇನ್ನು ಪ್ರಧಾನಿ ಎರಡನೇ ದಿನಗಳಲ್ಲಿ ಕಾರ್ಯಕ್ರಮ ಸಂದರ್ಭದಲ್ಲಿ ಟ್ರಂಪ್ಗೆ ಒಂದು ಹೆದರುವುದು ಮಾತ್ರವಲ್ಲದೆ ಅದಾನಿ ಮತ್ತು ಅಂಬಾನಿ ಅವರಿಗೆ ರಿಮೋಟ್ ಕಂಟ್ರೋಲ್ ಆಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಈಗ ದೊಡ್ಡ ಟೀಕಾಸ್ತ್ರವನ್ನು ಮಾಡಿದ್ದಾರೆ. ಇನ್ನು ಜಿ ಎಸ್ ಟಿ ಮತ್ತು ನೋಟ್ ರದ್ದಾದಂಥ ಸಂದರ್ಭದಲ್ಲಿ Modi ಸರ್ಕಾರ ಎಲ್ಲ ಪ್ರಮುಖ ನಿರ್ಧಾರಗಳನ್ನ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ನಾಶ ಮಾಡುವ ಯತ್ನಕ್ಕೆ ಇವರು ಇಂತಹ ದೊಡ್ಡ ಒಂದು ಸ್ಕೀಮ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ದುಡ್ಡಿನ ವ್ಯವಹಾರಗಳು ಮತ್ತು ಲಾಭ ತರುವ ಗುರಿಯನ್ನು ಕೂಡ ಅಷ್ಟೇ ಹೊಂದುತ್ತಾರೆ, ಇದನ್ನು ಕೂಡ ವಿಪಕ್ಷ ನಾಯಕ ಇವನ್ನ ಅಲ್ಗಳೆದಿದ್ದಾರೆ. ರಾಜ್ಯದ ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮ ವಿಧಾನದ ವಿಭಿನ್ನವಾಗಿದೆ, ನಾವು ಸಣ್ಣ ವ್ಯಾಪಾರಿಗಳನ್ನ ಮತ್ತು ಸಣ್ಣ ಪುಟ್ಟ ಜನರನ್ನ ನಾವು ಎಂಪವರ್ಡ್ ಮಾಡ್ತೀವಿ, ಉತ್ತೇಜನವನ್ನ ಮಾಡ್ತಾ ಇದ್ದೀವಿ ಅಂತ ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಇಂಥ ಈ ಟೀಕಾಸ್ತ್ರವನ್ನ ಬಿಹಾರದಲ್ಲಿ ಮಾಡಿರುವಂಥದ್ದು. ಇನ್ನು ಏನು ಇನ್ನೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಂತಂದ್ರೆ, ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ ಅಂದ್ರೆ, ನರೇಂದ್ರ Modi ಅವರು ರೀಲ್ಸ್ ನೋಡೋಕೆ ಹೇಳ್ತಾರೆ ಅಂತಾನೂ ಕೂಡ ಹೇಳಿದ್ದಾರೆ. ಪ್ರಿಯ ವೀಕ್ಷಕರೇ, ನಿರುದ್ಯೋಗಿಗಳು, ಅನ್ಎಂಪ್ಲಾಯ್ಮೆಂಟ್, ಅವರು ನೈಜ ಸಮಸ್ಯೆಗಳ ಬಗ್ಗೆ, ಯುವಕರ ಬಗ್ಗೆ ಒಂದು ಗಮನವೇ ಇಲ್ಲ. ಆದರೆ ಕುರಿತಾದಂತಹ ಎಲ್ಲ ಕಡೆ ಪ್ರಶ್ನೆನೇ ಹೇಳ್ತಾ ಇದೆ. ಪ್ರಧಾನಿ ನರೇಂದ್ರ Modi ಅವರು ರೀಲ್ಗಳನ್ನ ವೀಕ್ಷಿಸೋಕೆ ಹೇಳ್ತಾರೆ ಎಂದಂತಹ ಕಾಂಗ್ರೆಸ್ನ ನಾಯಕ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಾರೆ. ನಮ್ಮ ಒಂದು ಮಹಾಗಠಬಂಧನ್ ಬಿಹಾರದ ಅಧಿಕಾರಕ್ಕೆ ಬರಲಿದೆ ಮತ್ತು ನಾವು ನಿಮಗಾಗಿ ಹಲವು ಶಿಕ್ಷಣ ಸಂಸ್ಥೆಗಳನ್ನು ಕೂಡ ತರ್ತೀವಿ. ಕೇಂದ್ರದಲ್ಲಿ ಇಂಡಿ ಕೂಟ ಏನು ಬಣ ಇದೆಯಲ್ಲ, ಅದು ಅಧಿಕಾರಕ್ಕೆ ಬಂದ ದಿನಾನೇ ನಾವು ನಳಂದಾದಂಥ ಒಂದು ವಿಶ್ವವಿದ್ಯಾಲಯದಂಥ ಒಂದು ವಿಶ್ವವಿದ್ಯಾಲಯವನ್ನು ಕೂಡ ನಾವು ಸ್ಥಾಪನೆ ಮಾಡ್ತೀವಿ, ವಿದೇಶದಿಂದ ಕೂಡ ಅಲ್ಲಿ ಮಕ್ಕಳು ಬಂದು ಓದ್ತಾರೆ ಅಂತ ಈಗ ಬಿಹಾರದಲ್ಲಿ ಹೇಳಿದ್ದಾರೆ. ಅಲ್ಲಿ ಇವ್ರು ಕೊಟ್ಟಂಥ ಹೇಳಿಕೆ ಏನಿದೆ ಅಲ್ಲ, ಕೆಲವೊಂದು ರಾಜಕೀಯ ಚರ್ಚೆದಲ್ಲಿ ಕೂಡ ಈಗಾಗಲೇ ಮುನ್ನೆಲೆಗೆ ಬಂದಿರೋದಂತು. ನಾವು ನಿರ್ಮಿಸಿದಂತಹ ಒಂದು ಹಳೆ ಮತ್ತು ಈ ರೀತಿಯ ಒಂದು ಮತಗಳ ಏನಿದೆ ಅಲ್ಲ, ರಾಹುಲ್ ಗಾಂಧಿ ಅವರು ನರೇಂದ್ರ Modi ಅವರನ್ನ ನಿಮ್ಮ ಮತಗಳಿಗಾಗಿ ಪ್ರತಿಗಾಗಿ ನೃತ್ಯ ಮಾಡಲು ಹೇಳಿ ಅಂತ ಹೋದ್ ಸರಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಒಂದು ವೇದಿಕೆ ಮೇಲೆ. ನೃತ್ಯ ಮಾಡ್ತಾರೆ ಅಷ್ಟೇ, ಈ ಎಲ್ಲ ಹೇಳಿಕೆಗಳನ್ನು ನಾವು ಖಂಡಿಸ್ತೀವಿ ಅಂತ ಹೇಳಿದ್ದಾರೆ. ಇದಾದ ಮೇಲೆ ಬಿಜೆಪಿ ಅವರು ರಾಹುಲ್ ಗಾಂಧಿ ಅವರ ವಿರುದ್ಧ ಎಲೆಕ್ಷನ್ ಕಮಿಷನ್, ಚುನಾವಣೆ ಆಯೋಗಕ್ಕೂ ಕೂಡ ದೂರನ್ನ ಸಲ್ಲಿಸ್ತಾರೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಈ ಒಂದು ನೀತಿ ಸಂಹಿತೆಯನ್ನು ಉಲ್ಲಂಘಿಸಿದ್ದಾರೆ, ಈ ಪಾಲಿಸಿಗಳನ್ನು ಎಲ್ಲವನ್ನು ಕೂಡ ಉಲ್ಲಂಘನೆ ಮಾಡಿದ್ದಾರೆ. ನರೇಂದ್ರ Modi ಅವರ ಒಂದು ಕಚೇರಿಯ ಘನತೆಯನ್ನ ಕುಗ್ಗಿಸ್ತಾರೆ, ಹಾಳು ಮಾಡ್ತಾರೆ ಅಂದ ಅಂದ ತಕ್ಷಣ ಅವರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಲೂ ಕೂಡ ಒತ್ತಾಯಿಸಿ ಎಲೆಕ್ಷನ್ ಕಮಿಷನ್ಗೆ ದೂರನ್ನ ಸಲ್ಲಿಸ್ತಾರೆ. ಇದೀಗ ಬಿಹಾರದಲ್ಲಿ ಅಂತಿಮವಾಗಿ ಹೇಳ್ಬೇಕಂತಂದ್ರೆ, ಬಿಹಾರದಲ್ಲಿ ರಾಹುಲ್ ಗಾಂಧಿ ಮತ್ತು Modi ಅವರ ಮಾತಿನ ಒಂದು ಕದನ ಈಗ ಹೊಸ ಒಂದು ತಿರುವನ್ನು ಪಡೆದುಕೊಳ್ಳುತ್ತೆ. ಇನ್ನು ಚುನಾವಣೆ ದಿನ ಹತ್ರವಾಗ್ತಾ ಇದ್ದಂತೆ ಇಬ್ಬರು ಪರಸ್ಪರ ವಿರುದ್ಧ ಆರೋಪ ಮತ್ತು ಪ್ರತ್ಯಾರೋಪಗಳಿಂದ ರಾಜಕೀಯ ತಾಪಮಾನ ಈಗ ಏರಿಕೆ ಆಗಿದೆ. ಈಗ ಇನ್ನೇನು ನೋಡೋದಂತಂದ್ರೆ, ಮತದಾನದ ದಿನಕ್ಕೆ ಜನರು ಯಾರಿಗೆ ನಂಬಿಕೆ ಇಟ್ಟು ಮತ ಹಾಕ್ತಾರೆ, ಯಾರು ನಾಟಕ ಮಾಡ್ತಾರೆ ಅಂತವ್ರಿಗೆ ಚಪ್ಪಾಳೆ ತಟ್ಟಿ ಎದ್ದು ಹೋಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Freedom Tv, ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom T V subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.